ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pakistan ದ ವಿರುದ್ಧ ಭಾರತ ಏನು ಮಾಡ್ತಾ ಇದೆ, ಯಾವ ನಿರ್ಧಾರ ತಗೊಂಡಿದೆ, ಯಾವಾಗ ಹೊಡೆಯುತ್ತೆ ಅಥವಾ ಯಾವ ಥರ ಹೊಡೆಯುತ್ತೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಆಗದೆ ಶೇಕ್ ಆಗ್ತಿರೋ Pakistan ಕ್ಕೆ ಅತಿ ದೊಡ್ಡ ಆಘಾತ. ಈಗ ಸಿಂಧು ನದಿ ವಾಟರ್ ಶಾಕ್ ಬಳಿಕ ಮತ್ತೊಂದು ಅದಕ್ಕಿಂತ ದೊಡ್ಡ ಆಘಾತಕಾರಿ ಸುದ್ದಿ ಬರ್ತಾ ಇದೆ. ಇದು ಯಾವುದೇ ಕ್ಷಿಪಣಿಗಿಂತ ದೊಡ್ಡ attack, surgical strike, air strike ಅಲ್ಲ, ಅದಕ್ಕಿಂತ ದೊಡ್ಡ ಸ್ಟ್ರೈಕ್ ಮಾಡೋದಕ್ಕೆ ಹೊರಟಿದ್ದಾರೆ ಈಗ Modi. ಅತಿ ದೊಡ್ಡ ಹೆಜ್ಜೆ, Pakistan ದ ಬುಡವನ್ನ ಶೇಕ್ ಮಾಡುವ ಒಂದು ಹೆಜ್ಜೆ, Pakistan ದ ಅಸ್ತಿತ್ವವನ್ನೇ ನಲುಗಿಸುವಂತಹ ಹೆಜ್ಜೆ. ಏನದು ಹಾಗಾದ್ರೆ, ಎಷ್ಟು ಆಘಾತಕಾರಿ ಇದ್ರ ಪರಿಣಾಮ ಹಾಗಾದ್ರೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲು ಸದ್ಯದ ಅಪ್ಡೇಟ್ ಕೊಟ್ಬಿಡ್ತೀವಿ. ಏನ್ ಸ್ಟೆಪ್ ತಗೊಂಡಿದೆ ಭಾರತ ಅನ್ನೋದನ್ನ ನೋಡೋದಕ್ಕಿಂತ ಮುಂಚೆ, Pakistan ದ ವಿರುದ್ಧ ಈಗ ಬಿಡ್ತಿರುವಂತಹ ಮಿಸೈಲ್ ಹೇಗಿದೆ ಅನ್ನೋದನ್ನ ಹೇಳೋದಕ್ಕಿಂತ ಮುಂಚೆ ಸದ್ಯದ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, ಸೆಕ್ಯೂರಿಟಿ ಏಜೆನ್ಸಿ, ನಮ್ಮ ಸೆಕ್ಯೂರಿಟಿ ಏಜೆನ್ಸಿ Pakistan spy ಅನ್ನ ರಾಜಸ್ಥಾನದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಗಡಿ ಸೆಕ್ಯೂರಿಟಿ ಹೇಗಿದೆ ಅಂದ್ರೆ, ಒಂದು ಕಾಶ್ಮೀರದ ಪಹಲ್ಗಾಮ್ ದಾಳಿಯಲ್ಲಿರುವಂತಹ ಆ ಉಗ್ರರು, ಆ ಕಟುಕರು ತಪ್ಪಿಸ್ಕೊಳ್ಳೋಕಾಗಿಲ್ಲ. ಇನ್ನು ದಟ್ಟಾರಣ್ಯ ಪ್ರದೇಶದಲ್ಲಿ ಜೀವ ಉಳಿಸ್ಕೊಳ್ಳೋದಕ್ಕೆ ಅಲ್ಲೇ ಅಡಗಿ ಕೂತಿದ್ದಾರೆ. ಎಷ್ಟು ದಿನ ಅಡಗ್ಕೊಳ್ತಾರೆ, ಎಷ್ಟು ದಿನ ಫುಡ್ ರೆಡಿ ಮಾಡ್ಕೊಂಡು ಬಂದಿರ್ತಾರೆ ಅವರು. ಹೊರಗಡೆ ತಪ್ಪಿಸ್ಕೊಂಡು ಪಾಕ್ಗೆ ಪರಾರಿ ಆಗೋದಕ್ಕಾಗಿಲ್ಲ, ಅದು ಒಂದು ಕಡೆಗೆ. ಈ ಕಡೆ Pakistan ಒಳಗಡೆ ಸ್ಪೈ ಕೆಲವರನ್ನ ರೆಡಿ ಮಾಡಿತ್ತು, ಅಂಥವರನ್ನೆಲ್ಲ ಈಗ ಅರೆಸ್ಟ್ ಮಾಡಿರೋದು. ರಾಜಸ್ಥಾನದಲ್ಲಿ ಭರ್ಜರಿ ಕಾರ್ಯಾಚರಣೆಯಾಗಿದೆ. ಇದೆಲ್ಲ ಅಪ್ಡೇಟ್ ಸಿಗ್ತಾ ಇರೋದು ಫಸ್ಟ್ ಟೈಮ್. ಈಗ ಈ ಪಹಲ್ಗಾಮ್ ದಾಳಿಯ ಬಳಿಕ ನಾಪತ್ತೆಯಾಗಿದ್ದ ಮುನೀರ್ ಕಾಣಿಸ್ಕೊಂಡಿದ್ದಾನೆ. ಆತನ ವಿಡಿಯೋವನ್ನ ಹಳೇದೋ ಹೊಸದೋ ಸದ್ಯ ಬಂದಿದ್ದಾನೆ ಅನ್ನೋ ರೀತಿಯಲ್ಲಿ Pakistan ಬಿಟ್ಟಿದೆ. ಹೆಂಗ್ ರೆಡಿ ಇದೆ ನಮ್ಮ ಕ್ಷಿಪಣಿಗಳು ಅಂದ್ರೆ, ಭಾರತ ಒಂದ್ ಹೆಜ್ಜೆ ಇಟ್ಟರೆ ನಾವು 10 ಹೆಜ್ಜೆ ಇಡ್ತೀವಿ ಅನ್ನೋ ರೀತಿಯಲ್ಲಿ ಮೆಸೇಜ್ ಅನ್ನ ಆ ಮುನೀರ್ ಭಾರತಕ್ಕೆ ನೇರ ನೇರ Modi ಗೆ ಕೊಟ್ಟಿದ್ದಾನೆ. ಕೆಣಕುವಂತಹ ಪ್ರಯತ್ನ ಮತ್ತಾಗ್ತಿದೆ. LOC ಬಳಿಯಲ್ಲಿ ಸಿಕ್ಕಾಪಟ್ಟೆ ತೀವ್ರ ಗುಂಡಿನ ಚಕಮಕಿ ನಿರಂತರವಾಗಿ ವಾರ ಕಳೆದ್ರೂ ಕೂಡ ಗಡಿ ಉಲ್ಲಂಘನೆ ಮಾಡೋ ಕೆಲಸವನ್ನ Pakistan ಬಿಟ್ಟಿಲ್ಲ. ಅವ್ರು ಎಷ್ಟು ಮಾಡ್ತಾರೋ ಮಾಡ್ಲಿ ಅಂತಾನೆ ಭಾರತ ಬಿಟ್ಟಿದೆ ಅನ್ನೋದು ವೆರಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅವರು ನಿಯಮಗಳನ್ನು ಉಲ್ಲಂಘಿಸಬೇಕು. ಈಗ LOC ಮುರಿಯೋ ಆ ಒಪ್ಪಂದ ರದ್ದು ಮಾಡಿದ್ದಾರೆ ಅವರು, ಶಿಮ್ಲಾ ಒಪ್ಪಂದ ರದ್ದು ಮಾಡಿದ್ದಾರೆ. ಈಗ ಗಡಿ ಉಲ್ಲಂಘನೆ ಮಾಡ್ತಿದ್ದಾರೆ. ಅವ್ರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ತಪ್ಪಾಗಬೇಕು. ಕುರಿ ಕೊಬ್ಬಿದಷ್ಟು ಯಾರಿಗ ಲಾಭ? ಸೊ ಅದನ್ನೇ ಮಾಡಿ ತೋರಿಸ್ತಾ ಇದೆ ಭಾರತ. ಅವ್ರು ಕೊಟ್ಟಾಗ ನಾವು ತಿರುಗಿಸ್ಕೊಡೋದು, ನಾವಾಗೆ ಏನನ್ನು ಕೊಡದೆ ಅವ್ರು ಎಷ್ಟು ತಪ್ಪು ಮಾಡ್ತಾರೋ ಮಾಡಿಸ್ಬೇಕು. ಅದೆಲ್ಲ ಆಗ್ತಿದೆಯಲ್ಲ, ಇದು ಈ ಕ್ಷಣದ ಅಪ್ಡೇಟು ಆಪರೇಷನ್ಗೆ ಸಂಬಂಧಪಟ್ಟಂತೆ. ಈಗ ಬರೋಣ ವಿಷಯಕ್ಕೆ. Pakistan ಕ್ಕೆ ಈ ಸಲ ಭಾರತ ಕೊಡ್ತಿರುವಂಥ ಏಟು ಅಂತಿಂಥದ್ದಲ್ಲ. ಟೆರರ್ ಫಂಡ್ ವಾಚ್ ಡಾಗ್ ಅಂದ್ರೆ ಅದು Pakistan ಕ್ಕೆ ಅತ್ಯಂತ ಆಘಾತಕಾರಿಯಾಗಬಲ್ಲಂತಹ ಸುದ್ದಿ. FATF terror funding watch dog ಮೊರೆ ಹೋಗ್ತಾ ಇದೆ ಭಾರತ. Pakistan ವನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸ್ಬಿಡೋದು. ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸೋದಕ್ಕೆ ಎಲ್ಲ ರಾಷ್ಟ್ರಗಳ ಸಪೋರ್ಟ್ ಬೇಕಾಗತ್ತೆ. ಚೀನಾದಂಥವ್ರು ಯಾರಾದರೂ ಬಾಲ ಬಿಚ್ಚಿ Pakistan ದ ಪರ ನಿಂತ್ಕೊಂಡ್ರೆ ಕೊನೆ ಪಕ್ಷ ಗ್ರೇ ಲಿಸ್ಟ್ಗೆ ಸೇರಿಸೋದಂತೂ ಸಾಧ್ಯ ಇಲ್ಲ ಅನ್ನೋ ಮಾತೇ ಇಲ್ಲ. ಅದನ್ನ ಭಾರತ ಮಾಡಬಲ್ಲದು. ಯಾಕಂದ್ರೆ ಈಗಾಗಲೇ FATF ನ ಭಾಗವಾಗಿರೋ 20 ರಾಷ್ಟ್ರಗಳು ಭಾರತಕ್ಕೆ ಈ ನಿಟ್ಟಿನಲ್ಲಿ ಬೆಂಬಲ ಸೂಚಿಸಿದ್ದು, ಗ್ರೇ ಲಿಸ್ಟ್ಗೆ ಸೇರಿಸೋದಕ್ಕೆ ದಾರಿ ಸುಗಮವಾಗ್ತಾ ಇದೆ ಅನ್ನೋ ಸುದ್ದಿ ಬರ್ತಾ ಇದೆ. So terror funding watch dog Pakistan ವನ್ನ ಈಗ ಗ್ರೇ ಲಿಸ್ಟ್ಗೆ ಸೇರಿಸ್ಬಿಟ್ರೆ, ಪ್ರಯತ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸ್ಬೇಕು ಅಂತ, ಅದು ಮಾರಣಾಂತಿಕವಾಗಿರುತ್ತೆ Pakistan ಕ್ಕೆ. ಗ್ರೇ ಲಿಸ್ಟ್ಗೆ ಸೇರಿಸಿದ್ರೆ ಏನಾಗುತ್ತೆ? ಯಾವುದೇ ಫಂಡು ಬರಲ್ಲ, ವರ್ಲ್ಡ್ ಬ್ಯಾಂಕು ದುಡ್ಡು ಕೊಡಲ್ಲ, IMF ದುಡ್ಡು ಕೊಡಲ್ಲ. ಆಲ್ರೆಡಿ ಇಲ್ಲಿ ಆರ್ಥಿಕ ಶಿಸ್ತು ಮುರಿದಿದೆ ಅಂತ ಬಾಂಗ್ಲಾಗೆಲ್ಲ ಶಾಕ್ ಕೊಟ್ಟಿದೆ, IMF ದುಡ್ಡು ಕೊಡ್ತಿಲ್ಲ. Pakistan ಇದನ್ನು ಅನುಭವಿಸಿರೋದೇನೆ. ಆದ್ರೆ ಕಳೆದ ಒಂದು 3 ವರ್ಷಗಳಿಂದ ಮತ್ತೆ ಸ್ವಲ್ಪ ರಿಲೀಫ್ ಸಿಕ್ಕಿತ್ತು. ಅಮೆರಿಕದಲ್ಲಿ ಬೈಡನ್ ಇದ್ದಾಗ ಸ್ವಲ್ಪ ಹೆಲ್ಪ್ ಮಾಡಿ IMF ಇಂದ ಫಂಡ್ ಎಲ್ಲ ಸಿಗೋ ತರ ಮಾಡಿದ್ದು, ದುಡ್ಡು ಬಂದಿತ್ತು ಸ್ವಲ್ಪ Pakistan ಕ್ಕೆ. ಬಾಂಗ್ಲಾಗೆಲ್ಲ ಕೊಡ್ತಾ ಇಲ್ಲ ಈಗ ಅವರು, ಒಂದು ಪೈಸೆ ಕೊಡೋದಕ್ಕೆ ರೆಡಿ ಇಲ್ಲ. ಬಾಂಗ್ಲಾ ಎಕನಾಮಿ ಶೇಕ್ ಆಗ್ಬಿಟ್ಟಿದೆ. ಅಲ್ಲಿ ಇನ್ಫ್ಲೇಷನ್ ರೇಟು ಯಾವ ರೀತಿ ಅಂದ್ರೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಹಸೀನಾ ಹೊರಗೆ ಓಡಿಸಿದ ಮೇಲೆ ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಕೇಳೋದೇ ಬೇಡ, ಅಂಥ ಪರಿಸ್ಥಿತಿಯಲ್ಲಿದೆ Pakistan ಕ್ಕೆ. ನೋಡಿ ಈಗ ಕೊಡ್ತಾ ಇದೆ ಅಸಲಿ ಶಾಕ್. ಆ ಗ್ರೇ ಲಿಸ್ಟ್ಗೆ ಸೇರಿಸೋದಕ್ಕೆ ಮುಂದಾಗಿದೆ ಭಾರತ, ಎಲ್ಲ ಸಾಕ್ಷಿ ಪುರಾವೆಗಳನ್ನ ಕೊಡೋ ಮೂಲಕ. ಪಹಲ್ಗಾಮ್ ದಾಳಿಯ ಎಲ್ಲ ಸಾಕ್ಷಿಗಳನ್ನ ಕೊಡುತ್ತೆ ಮತ್ತು ಏನೇನು ಟೆರರ್ ಆಕ್ಟಿವಿಟೀಸ್ Pakistan ದ ಕೈವಾಡ ಇದೆ ಅನ್ನುವಂತಹ ಸಾಕ್ಷಿಗಳು, ಎಲ್ಲಕ್ಕಿಂತ ಪ್ರಮುಖವಾಗಿ ಇಂಟರ್ನ್ಯಾಷನಲ್ ಫಂಡ್ ಅನ್ನೇ ಇವರು ಟೆರರ್ ಆಕ್ಟಿವಿಟಿಗೆ ಬಳಸ್ಕೊಂಡಿದ್ದಾರೆ ಅನ್ನುವಂಥ ಒಂದು ಸ್ಫೋಟಕ ಸಾಕ್ಷಿ ಭಾರತಕ್ಕೆ ಇದೆಯಂತೆ. $7 ಬಿಲಿಯನ್ IMF ಇಂದ ಇತ್ತೀಚೆಗೆ ಬಂದಂತ $7 ಬಿಲಿಯನ್ ಟೆರರಿಸಂಗೆ ಡೈವರ್ಟ್ ಆಗಿದೆ ಅನ್ನುವಂಥ ಸ್ಫೋಟಕ ವಿಚಾರವನ್ನ ಸಾಕ್ಷಿ ಸಮೇತ ಈ FATFಗೆ ಇಡಲಿದೆ ಭಾರತ ಈಗ. ಸೊ ಗ್ರೇ ಲಿಸ್ಟ್ ಸೇರೋದು ಗ್ಯಾರಂಟಿ. ಇತ್ತೀಚೆಗಷ್ಟೇ ಹೊರಗಡೆ ಬಂದಿದ್ದದು ಗ್ರೇ ಲಿಸ್ಟ್ ಇಂದ. ಇತ್ತೀಚೆಗಷ್ಟೇ ಅಮೆರಿಕ, ಚೀನಾ ಅವರು ಇವರು ಇರ್ತಾರಲ್ಲ ತಮ್ಮ ತಮ್ಮ ಲಾಭಕ್ಕೆ ನೋಡ್ಕೊಳ್ಳೋದು, ಅಂಥವರ ಸಪೋರ್ಟ್ ಇಂದ ಇತ್ತೀಚೆಗಷ್ಟೇ ಗ್ರೇ ಲಿಸ್ಟ್ ಇಂದ ಹೊರಗಡೆ ಬಂದಿತ್ತು. ಆದ್ರೆ ಈಗ ಮತ್ತೆ ಬಡ್ದು ಬಾಯಿಗೆ ಹಾಕೊಳ್ತಾ ಇದೆ ಭಾರತ. ಗ್ರೇ ಲಿಸ್ಟ್ಗೆ ಸೇರಿದ್ರೆ ಏನಾಗುತ್ತೆ Pakistan ನೋಡಿ. ಇಂಟರ್ನ್ಯಾಷನಲ್ ಫಂಡ್ಗಳು ಬರಲ್ಲ, ಫಾರಿನ್ ಇನ್ವೆಸ್ಟ್ಮೆಂಟ್ಗಳು ಬಂದಾಗತ್ವೆ. ಯಾರೂ ಕೂಡ Pakistan ದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಬರಲ್ಲ. ಮೊದಲೇ ಅಲ್ಲಿ ಟೆರರ್ ಆಕ್ಟಿವಿಟಿ, ಚೀನಾನೇ ಇನ್ವೆಸ್ಟ್ ಮಾಡಿದ ಅರ್ಧಕ್ಕೆ ಓಡೋಗಿದೆ. ನಮಗೆ ಕಂಪನಿ ಮಾಡಿದ್ರೆ ಇಲ್ಲಿ ಸೆಕ್ಯೂರಿಟಿ ಕೊಡಲ್ಲ ಅಂತ ಅರ್ಧಕ್ಕೆ ಓಡ್ ಹೋಗಿದ್ದಾರೆ, ಅರ್ಧಕ್ಕೆ ಕೈ ಕೊಟ್ಟು ಓಡಾಗಿದ್ದಾರೆ. ಇನ್ನು ಉಳಿದವ್ರು ಯಾರು ಬರ್ತಾರಲ್ಲಿ? ಈಗ ಗ್ರೇ ಲಿಸ್ಟ್ಗೆ ಸೇರ್ಬಿಟ್ರೆ ಬಂದ್, ಫಾರಿನ್ ಇನ್ವೆಸ್ಟ್ಮೆಂಟ್ ಬಂದ್ ಆಗತ್ತೆ. ನೋಡಿ, ಅವರು ಆಲ್ರೆಡಿ ಗ್ರೇ ಲಿಸ್ಟಲ್ಲಿ ಇದ್ರಲ್ಲ, ಎಷ್ಟು ಲಾಸ್ ಆಗಿತ್ತು ಆಗ? 2008ರಿಂದ 2019ರವರೆಗೆ Pakistan ಗ್ರೇ ಲಿಸ್ಟಲ್ಲಿತ್ತು. ಆ ಸಮಯದಲ್ಲಿ Pakistan ಎಷ್ಟು ಕಳ್ಕೊಂಡಿರೋದು ಅಂದ್ರೆ $38 ಬಿಲಿಯನ್ Pakistan ಕ್ಕೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಪೆಟ್ಟು ಬೀಳುತ್ತೆ. ಇಷ್ಟು ಹಣವನ್ನ ಕಳ್ಕೊಂಡಿತ್ತು ಗ್ರೇ ಲಿಸ್ಟ್ಗೆ ಸೇರಿ, ಈಗ ಮತ್ತೆ ಗ್ರೇ ಲಿಸ್ಟ್ಗೆ ದಬ್ಬೋದು ಪಕ್ಕಾ ಆಗಿದೆ. ಇನ್ನು ವರ್ಲ್ಡ್ ಬ್ಯಾಂಕ್, IMF ಯಾವುದೇ ಅಂತಾರಾಷ್ಟ್ರೀಯ ಫಂಡು ಸಹಕಾರವನ್ನು ಅವರು ಎಕ್ಸ್ಪೆಕ್ಟ್ ಮಾಡೋಂಗೂ ಇಲ್ಲ. ಪಾಕ್ ಆರ್ಥಿಕತೆ ಬುಡಮೇಲಾಗಿ ಹೋಗುತ್ತೆ. ಈಗಲೇ ತಿನ್ನೋಕನ್ನ ಇಲ್ಲ ಅಲ್ಲಿ, ಇರೋದನ್ನ ಅಲ್ಪ ಸ್ವಲ್ಪವನ್ನ ಆರ್ಮಿಗೆ ಡೈವರ್ಟ್ ಮಾಡ್ತಾರೆ ಅವರು. ಇಂಥ ಟೆರರ್ ಆಕ್ಟಿವಿಟಿಗೆ ಆರ್ಮಿ ಬೇರೆ ಅಲ್ಲ, ಟೆರರ್ ಬೇರೆ ಅಲ್ಲ, ಅಲ್ಲಿ ಆ ಕಡೆ ಡೈವರ್ಟ್ ಮಾಡ್ತಾರೆ. ಈಗ ಆರ್ಥಿಕತೆಯ ಬುಡಮೇಲಾಗಿ ಹೋಗುತ್ತೆ, ಅಂತಹ ಹೊಡೆತ ಬೀಳುತ್ತೆ. Down grading of credit ratings, ಅದು ಕೂಡ Pakistan ದ ಭವಿಷ್ಯದ ಲೆಕ್ಕಾಚಾರದಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನ ಅಲ್ಲೋಲ ಕಲ್ಲೋಲ ಮಾಡುವಂತಹ ಪರಿಣಾಮ. ಈಗ Pakistan ವನ್ನು FATF grey ಲಿಸ್ಟ್ಗೆ ಸೇರಿಸೋದಕ್ಕೆ ಭಾರತದ ಹೆಜ್ಜೆ ಇಟ್ಟಾಗಿದೆ. ಭಾರತ ಆ ಪ್ರಯತ್ನವನ್ನ ಆಲ್ರೆಡಿ ಶುರು ಮಾಡಿದ್ದು. 20 ರಾಷ್ಟ್ರಗಳ ಬೆಂಬಲ ಭಾರತಕ್ಕೆ ಸಿಕ್ಕಿದೆ. ಸೊ ಈಸಿ, ವೆರಿ ಈಸಿ. ಯಾವುದೋ ಒಂದು 4 ರಾಷ್ಟ್ರಗಳು Pakistan ದ ಬೆನ್ನಿಗೆ ನಿಂತರೂ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸೋ ಟಾರ್ಗೆಟು ಗ್ರೇ ಲಿಸ್ಟ್ಗೆ ಸೇರಿಸಿದ್ರೂ ಸಾಕು, Pakistan ಶೇಕ್ ಆಗುತ್ತೆ. ಸೊ ವಾಟರ್ ಸ್ಟ್ರೋಕ್ ಬಳಿಕ ವಾಟರ್ ಸ್ಟ್ರೋಕ್ ಕೂಡ ಅವರ GDPಯನ್ನೇ ಶೇಕ್ ಮಾಡುವಂತಹ, ಅವರ ಆಧಾರವಾಗಿರೋ ಅಗ್ರಿಕಲ್ಚರನ್ನ, ಉದ್ಯೋಗ ಸೃಷ್ಟಿಯನ್ನ ಅಲ್ಲೋಲ ಕಲ್ಲೋಲ ಮಾಡುವಂಥ ಒಂದು ಶಾಕ್. ಈಗಂತೂ ಇಲ್ಲಿ ಹೈಡ್ರೋ ಪವರ್ ಪ್ರಾಜೆಕ್ಟ್ಸು ಸುಮಾರು 68,000 ಕೋಟಿ ಪ್ರಾಜೆಕ್ಟ್ಸನ್ನ ತಡ ಮಾಡದೆ ಕೈಗೆತ್ಕೊಳ್ಳೋದಕ್ಕೆ ಜಲಶಕ್ತಿ ಇಲಾಖೆ ಮುಂದಾಗ್ತಾ ಇದೆ. ಅಲ್ಲಿ ತನಕ ಶಾಕ್ ಕೊಡೋದಕ್ಕೆ ಮುಂದಾಗಿರೋದು, ವಾಟರ್ ಶಾಕ್ನೇ ತಡ್ಕೊಳ್ಳೋಕ್ಕಾಗ್ತಿಲ್ಲ. ಈಗ FATF ಮೊರೆ ಹೋಗ್ತಾ ಇರೋದು, ಟೆರರ್ ಫಂಡಿಂಗ್ ವಾಚ್ ಡಾಗ್ ಮೊರೆ ಹೋಗುವ ಮೂಲಕ Pakistan ವನ್ನ ಐಸೋಲೇಟ್ ಮಾಡಿ ಅದಕ್ಕೆ ಸಂಪೂರ್ಣವಾಗಿ ಅಷ್ಟದಿಗ್ಬಂಧನ ಅಂತಾರಲ್ಲ, ಆ ರೀತಿ ಮಾಡ್ತಾ ಇದೆ ಭಾರತ. ಇದು ಅಂತಿಂಥ ಹೊಡೆತ ಅಲ್ಲ ಒಂದು ದೇಶಕ್ಕೆ. ಗ್ರೇ ಲಿಸ್ಟ್ಗೆ ಹೋಗಿಬಿಟ್ರೆ ಯಾರು ಅವರನ್ನ ಮೂಸು ನೋಡಲ್ಲ ಅಂತಾರಲ್ಲ, ಅಂತಹ ಹೊಡೆತ ಬೀಳಲಿದೆ ಈಗ Pakistan ಕ್ಕೆ. ಭಾರತ ಈ ಗುರಿಯನ್ನ ತಲುಪೋದು 100% ಫಿಕ್ಸ್ ಅಂತಾನೆ ಈಗ ಸುದ್ದಿ ಬರ್ತಾ ಇರೋದು. ಭಾರತ ಒಂದು ಕ್ಷಿಪಣಿ ಬಿಟ್ರೆ ನಾವು ಎರಡು ಬಿಡ್ತೀವಿ ಅಂತ ತುದಿಗಾಲಲ್ಲಿ ಯುದ್ಧ ಮಾಡೋಕೆ ಕಾಯ್ತಿರೋರ್ಗೆ ಏನ್ ಮಾಡೋಕ್ಕಾಗತ್ತೆ? ಯುದ್ಧದ ಮೂಲಕ ಅವ್ರಿಗೆ ಪಾಠ ಕಲ್ಸಕ್ಕಾಗತ್ತಾ? ಆ ಪಾಠ ಶತಸಿದ್ಧ. ತಲೆಗೆ ಒಂದು ತಲೆಗೆ ಎಷ್ಟು ತಲೆ ಬೀಳುತ್ತೋ ಗೊತ್ತಿಲ್ಲ, ಅದಾಗೇ ಆಗತ್ತೆ. ಅದನ್ನ ನಾವು ಸುಳಿವೂ ಸಿಗದಂತೆ ಯಾವತ್ತೋ ಒಂದಿನ ನಾವು ನಿದ್ದೆ ಮಾಡೋದಕ್ಕೆ ಹೋಗಿರ್ತೀವಿ, ಬೆಳಗಾಗುವಷ್ಟೊತ್ತಿಗೆ ಆ ಸುದ್ದಿ ಬಂದೇ ಬರುತ್ತೆ, ಯಾವತ್ತು ಬರುತ್ತೆ ಅಂತ ಗೊತ್ತಿಲ್ಲ. ಅಂಥ ಶಾಕ್ ಕಾದಿದೆ. ಆದ್ರೆ ಅದಕ್ಕಿಂತ ದೊಡ್ಡ ಆಘಾತ ಇದೆಯಲ್ಲ, ಇದು ಆರ್ಥಿಕವಾಗಿ Pakistan ಆಲ್ರೆಡಿ ನಲುಗಿರುವ ಹೊತ್ತಲ್ಲಿ ಭಾರತ ಕೊಡ್ತಿರುವಂತಹ ಅತಿ ದೊಡ್ಡ ಆಘಾತ. ನೋಡಿ, ಈಗ Pakistan ಯಾಕೆ ಅಮೆರಿಕವನ್ನ ಬೇಡ್ಕೊಳ್ತಾ ಇದೆ ಅಂದ್ರೆ ಇದೇ ಕಾರಣಕ್ಕೆ. ದಯವಿಟ್ಟು ಯುದ್ಧ ಬೇಡ, ದಯವಿಟ್ಟು ಸರಿ ಮಾಡ್ಕೊಡಿ. ನವಾಜ್ ಶರೀಫ್ ತನ್ನ ಸಹೋದರನಿಗೆ, ಈಗಿರುವ ಪ್ರಧಾನಿಗೆ ಪಾಠ ಹೇಳ್ತಿದ್ದಾರೆ, ಇಲ್ಲಿ ತನಕ ಯಾಕಪ್ಪ ತಗೊಂಡ್ ಬರೋಕ್ ಬಿಟ್ಟೆ ಭಾರತವನ್ನು, ದಯವಿಟ್ಟು ಮಾತಾಡಿ, ಈಗಲೇ ಸರಿ ಮಾಡ್ಕೋ ಅಂತ.
ಅವತ್ತು ಬೈಡನ್ ಹೆಲ್ಪಿಂದಾಗಿ ಹೇಗೋ ಉಸಿರಾಡಿದ್ದಂತಹ Pakistan ಇವತ್ತು ಟ್ರಂಪ್ ಇರೋದ್ರಿಂದಾಗಿ ಮತ್ತಷ್ಟು ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದೆ. ಅಮೆರಿಕಾನೂ ಇಲ್ಲ, ಚೀನಾನೂ ಇಲ್ಲ. ಚೀನಾ ಬಾಯಿ ಮಾತಿಗಷ್ಟೇ, ಅವರ ಅರ್ಧ ನೀರಲ್ಲೇ ಕೈ ಬಿಡೋದು ಅನ್ನೋದು Pakistan ಕ್ಕೆ ತುಂಬಾ ಚೆನ್ನಾಗಿ ಗೊತ್ತು. ಅಮೆರಿಕಾನೂ ಈಗ ಬರ್ತಿಲ್ಲ. ಅಮೆರಿಕ ಇವತ್ತಷ್ಟೇ ಅವ್ರ ರಕ್ಷಣಾ ಸಚಿವರು ತುಳಸಿ ಗಬಾರ್ಡು ಎಲ್ಲ ಪ್ರಮುಖರು ಭಾರತ ಪ್ರತೀಕಾರ ತಗೊಳ್ಳಿ ಅಂತ ನೇರ ನೇರ ಸಂದೇಶ ಕೊಟ್ಟಿದ್ದಾರೆ. ಅಂದ್ರೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ ಭಾರತಕ್ಕೆ, ನಾವು ನಿಲ್ತೀವಿ ಗಟ್ಟಿಯಾಗಿ ಅನ್ನುವಂಥ ನೇರ ನೇರವಾದ ಸಂದೇಶ ಕೊಟ್ಟು Pakistan ಕ್ಕೆ ಶಾಕ್ ಕೊಟ್ಟಿದೆ. ಇಂಥ ಟೈಮಲ್ಲಿ ಅಮೆರಿಕದ ಬೆಂಬಲ ಅಂತೂ ಸಿಕ್ಕೇ ಸಿಗಲ್ಲ, Pakistan ಕ್ಕೆ ಸಿಗೋಕೆ ಸಾಧ್ಯವೇ ಇಲ್ಲ. FATF ಸೇರೋದು, ಗ್ರೇ ಲಿಸ್ಟ್ ಸೇರೋದು ಖಚಿತವಾಗಿದೆ Pakistan. ಸೊ ಇದು ಮಾಸ್ಟರ್ ಸ್ಟ್ರೋಕ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ Pakistan ವನ್ನು ಕಂಪ್ಲೀಟ್ ಆಗಿ ಮೂಲೆ ಗುಂಪು ಮಾಡಿ ಐಸೋಲೇಟ್ ಮಾಡಿ ಬಿಸಾಕ್ತಾ ಇದೆ ಭಾರತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.